ಓಂ ನೈವೇದ್ಯಾನಂ ಸಮರ್ಪಯಾಮಿ, ತಾಂಬೂಲ ಸಮರ್ಪಯಾಮಿ, ಸಮರ್ಪಯಾಮಿ.
ನಾಲ್ಕು ಬರ್ರಿ. ಹುಡುಗರು ಯಾರು ತರ್ಬೇಕಿತ್ರಿ? ಹುಡುಗರು ತರ್ಬೇಕಪ್ಪ, ಒಬ್ಬನಾರ ತರಬೇಕ. ನೀನು ಲಘು ಬಾಯಪ್ಪ.
ಅರುಣ, ತಲೆ ಮ್ಯಾಗ ಏನು ಹಾಕೋಬೇಕಿಲ್ಲ.
ಭಾಗ್ಯದ
ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ, ಗೆಜ್ಜೆಯ ಕಾಲ್ಗಳ ದನಿಯವ ತೋರುತ್ತ, ಸಜ್ಜನರೊಳಗಿನ
ಪೂಜೆಯ ಒಳ್ಳೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌ ಭಾಗ್ಯದ ಬಾರಮ್ಮ.
ಮೊದಲಿಂದ ಅಷ್ಟ ಮಾಡಪ್ಪ.
ಸಂಖ್ಯೆಯಿಲ್ಲದ ಭಾಗ್ಯಯ ಕೊಡಲು ಕಂಕಣ ಕೈಯನ್ನು ತಿರುಗುತ್ತ ಬಾರೆ, ಕುಂಕುಮಾಂಕಿತ ಪಂಚದ ಯೋಚನೆ ವೆಂಕಟರಮಣನ ಅಂಕನ ರಾಣಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ, ಗೆಜೆಯ ಕಾಲ್ಗಳ ದನಿಯವ ತೋರುತ್ತ, ಸಜ್ಜನರೊಳಗಿನ ಪೂಜೆಯ ವೇಳಿಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆಯಿಲ್ಲದ ಭಾಗ್ಯಯ ಕೊಡಲು ಕಂಕಣ ಕೈಯನ್ನು ತಿರುಗುತ್ತ ಬಾರೆ, ಕುಂಕುಮಾಂಕಿತ ಪಂಚದ ಯೋಚನೆ ವೆಂಕಟರಮಣನ ಅಂಕನ ರಾಣಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ. ಶಂಭೋರಾಜ್ಞ ಗುರು
ಕೊಡಿ.
ಆಯ್ ಶಂಭು ಮಾಡುವ.
ಇದನ್ನ ಪತ್ರೆ ಶಿವಾಕತ್ತಡಿ.
ಕುಚಾಯಿ ಕುಂದ್ರಮಲ್ಲಿ.
ನೀನು ಕುಂದ್ರ. ಕಾಲ ಇಟ್ಟಪ್ಪ.
ಇಲ್ಲಿ ಇಡು, ಇಲ್ಲಿ ಇಟ್ಕೋ.
ಹಿಡಿಯಾಯಿ ನೀನು.
ಆಯಿ, ಕೈ ಹಿಡಿಯಮ್ಮ.
ನೀನು ಆಯಿ.
ವಿಭೂತಿ ಹಚ್ಚು.
ಅವ್ವ ಅವ್ವ, ಹಾಂ ಹಾಂ, ಕುಂಕುಮ ಹಚ್ಚ.
ಶಾಶ್ವತಂ ಶಾಂತಂ.
ಅವ್ವ.
ಚಿದ್ಭಸ್ಮ ಭಸ್ಮಧಾರಾಯ ನಮಃ. ಹಾಂ, ಅಥವಾ ಗಂಗಾ ಯಮುನಾ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲ ಶುದ್ಧ ಸಾಂಗೋಪಂ.
ಇದು ಇಲ್ಲ ಇಲ್ಲ. ಇಲ್ಲ. ನೀನೊಂದು ಇಡು, ಒಂದು ಇಡ್ಲಿ. ಹಾ, ಹಿಡ್ಕೊರಿ, ಇಬ್ರು ಹಿಡ್ಕೊರಿ. ಹಾ, ಪಾದ ಹಿಡೀರಿ, ಹಿಡ್ಕೊರಿ. ವರ್ಷ ವರ್ಷ ಮಾಡಿ ಕೊಡ್ತೀವಿ.
ಸಮರ್ಪಯಾಮಿ, ಸಮರ್ಪಯಾಮಿ.
ಇರ್ಲಿ ಅಕ್ಕಿ.
ಕಟ್ಟಿ.
ಹಿಡ್ಕೊ ನೀನು ನಡೀತೈತೆ.
ಊದಕ್ಕೆ ಗಂಟೆ ಗಂಟೆ ತಗೋ.
ಗಂಟೆ ತಗೋ.
ಶಂಭು ಶಂಕರ ಅಷ್ಟೇ ಇರಲಿ. ಇಲ್ಲ, ಹಾಂ.
ಸಕ್ಕರೆ ತಗೋ ಕೊಡಿ.
ಶಿವ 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 ಮಂಗಲಂ ದೇವಿ ಭವಹರ ಪರಹರ ಪುರಹರ ಪಾಯಿ. ಶಿವ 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 ಮಂಗಲಂ ದೇಹಿ. ಕಷ್ಟ ದೇಹವನಕ್ಕಿ ಹುಟ್ಟಿತೋ ಜೀವ, ಅಷ್ಟ ಮದಗಳ ನೆಕ್ಕಿ ಕೇಳೋ ದೇವ. ಶಿವ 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 ಮಂಗಲಂ ದೇಹಿ. ಮಾನಪಮಾನಕ್ಕೆ ನೀನೇ ದಯಾಳು, ದಯ ಮಾಡೋ ಗುರು ಸಿದ್ಧ ನೀನೇ ಕೃಪಾಳು. ಶಿವ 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 ಮಂಗಲಂ ದೇಹಿ. ಮಂತ್ರ ಮೂಲ ಗುರುವಾಕ್ಯ ಮುಕ್ತಿ ಮೂಲ ಕೃಪಾ. ಓಂ ಚೈತನ್ಯಂ ಶಾಂತಮೋಮಾತೀತಂ ನಾದ ವಿಲುಕಲಾತಂ ತಸ್ಮೈ ಶ್ರೀ ಗುರವೇ ಜಯ ಮಂಗಲಂ ಜಯ ನಮಃ ಪಾರ್ವತಿ. ನೀನು ನೀನು ಮಾಡು.
ಇಳಿಸ್ಕೊರಿ, ನೀರ್ ಹಾಕಿ ಇಳಿಸ್ಕೊರಿ. ನೀರ್ ಹಾಕಿ ನೀರ್ ಹಾಕಿ ಇಳಿಸ್ಕೊರಿ.
ಶಮ ಮಾಡ, ಶಮ ಮಾಡ.
ನೀರ ದೇವ್ರಿಗೆ ಹಚ್ಚಬೇಕು ನೀವು.
ತಾತ ಶಮ ಮಾಡ್ರಿ.
ಶಮ ಮಾಡಾಯಿ.
ಶಮ ಮಾಡ್ರಿ ತಾತ, ಶಮ ಮಾಡ್ರಿ.
ಹೂ ತೆಗಿಯವನು.
ನೀರ್ ಹಾಕಿ, ನೀರ್ ಹೂವನ ನೀರ್ ಬೀಳ್ಬೇಕು ಅದ್ರಾಗ.
ದೇವ್ರಿಗೆ ಹಚ್ಚಬೇಕು.
ಯಪ್ಪ, ಅವನ್ನ ಕೊಡು.
ಬಾಸ್ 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 ಬಿಡ ಬಾ.
ಕೊಡು, ನಮಸ್ಕಾರ ಮಾಡಿ ಹನಿ ಹಚ್ಚಿ.
ನಾದಿ ಶಾಶ್ವತಂ ಶಾಂತಂ ಚೈತನ್ಯ ಸ್ವರೂಪಂ ಚಿದ್ಭಸ್ಮಂ.
ಶಮ ಮಾಡಿ, ಶಮ ಮಾಡಿ ಎಲ್ಲರೂ.
ಅಮ್ಮ ಕೊಟ್ಟಾಳ.
ಹಾಂ, ಆಯಿ ಶಮ ಮಾಡಿ ನೀನು.
ಬರ್ರಿ ಅವ.
ಯಪ್ಪ.
ಇದನ್ನ ಪೂರಾ ಇಳಿಸ್ತೀನಿ ಇದ್ರಾಗ.
ನೋಡುವ, ನಾನು ಕಣ್ಣು ಅಟ್ಟು ಮನ್ ಮಂದ ಆಗ್ಯಾವ, ಏನು ಮಾಡಲಿ? ನಮ್ಮ ಮಗಳು ಬಹುತಾಳೆ.
ಮತ್ತೆ ಬಾ, ಲೇಟ್ ಹೋಗಿ ಬರೋಣ ಯಪ್ಪ.
ಹಾಂ, ನಡಿಯ.
ಇಳಿಸಿ ಬರೋಣ ನಡಿ. ಆತಾಯಪ್ಪ ಇದು. ಮಂಗಳಾರತಿ ಮಾಡಿಬಿಡು. ಮಂಗಳಾರತಿ ಮಾಡ್ತಾರ, ಬರ್ತಮ್ಮ ಬರ್ರಿ.
ನಾನು ಪೂರ್ಣ
ಜ್ಯೋತಿ.
ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾನೇ ನಂಬುದು ಬೇಡ.
ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರವದ ದುರ್ಲಭ.
ಯಪ್ಪಾಜಿ ಬೈಲೆ.
ಶಿವನಿಗೆ
ಮಾಡಿದ್ರು ಮತ್ತೆ.
ಮಗನೆಸರು ಶಿವನೆಂದು ಕರೆಯಿರಿ.
ಧ್ಯಾನ್ ಪೂರ್ಣಂ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಮಂತ್ರ ಮೂಲ ಗುರುವಾಕ್ಯ ಮುಕ್ತಿ ಮೂಲ ಗುರು ಕೃಪಾ. ಓಂ ಚೈತನ್ಯಂ ಶಾಂತಮೋ.
ಅಮ್ಮ, ಇದು ಏನೇನಿದೆ ಗದ್ಲ?
ನೋಡ್ರಿ, ಇದ ಮಾನಮ್ಮಿದ ಏನೈತಿ ಎಲ್ಲಾರ್ಗು ಗೊತ್ತಿದ್ದ ವಿಷಯನ ಐತಿ. ಇವತ್ತ 11 ಪೂಜೆ, 11 ದಿವ್ಸ ಮುಗೀತು. ಎಲ್ಲಾರ ಮನ್ಯಾಗ ದೀಪ ತಿರುಗಿ ಹಾಕಿದ್ರು, ಕಂಡೆ ಪೂಜೆ ಆತು. ಇದು ವಿಧಾನ ಸಂಪ್ರದಾಯ ಎಲ್ಲ ಮಾಡ್ಕೊತ ಬಂದವ್ರಿಗೆ ಏನಿದೆ ಹೊಸದಲ್ಲ, ಇರ್ಲಾರ್ದವ್ರಿಗೆ ಮಾತ್ರ ಇದೊಂದು ಏನೋ ಆಗಾದ ಅನ್ಸುತ್ತೆ. ಇನ್ನು ಎಷ್ಟೊತ್ತಿಗೆ ಮುಡಿತಾರೆ ಬಣ್ಣಿ ಮುಡಿದಿಂದ ನಾವು ನೀವು ಎಲ್ಲಾರು ಬಂಗಾರ ಆಗಿರೋನ್ ಬರ್ರಿ.
ಬಂಗಾರ ಆಗಿರೋಣ ಅಂದ್ರೆ ಹೆಂಗೆ ಅದು?
ಬಂಗಾರ ಅಂದ್ರೆ ನೋಡ್ರಿ, ಮೊದಲಿನ ಮಂದಿ ನಿಮ್ಗೆ ಆದ್ರೂ ಹೇಳೀನಿ, ಪಾಂಡವರು ಕೌರವ್ರದ್ದು ಮತ್ತು ಇವು ರಾಮಾಯಣ ಮಹಾಭಾರತಗಳು ಏನಾಗ್ಯಾವು ಅದೆಲ್ಲ ನಾವೀಗ ಮಾಡ್ಕೊತ ಹೊಂಟೀವಿ. ಹಾಂ, ನನಗೆ ನಮ್ಮ ಹೊಲ ಮಾಡೋ ಹೇಳ ನೀವು ಪಾಂಡವ್ರು ಹೆಂಗೆ ಹೇಳ್ಯಾರ ಹಂಗೆ ಮಾಡ್ಕೊತ ಹೋಗು ನೀವು ಅಂದಾನ. ಇದಾಗಲಿ ಎಲ್ಲ ಸಂಪ್ರದಾಯಗಳು ನೋಡ್ರಿ, ಗಣೇಶನ ಹಬ್ಬ ಆಗನ ಮಾನಮ್ಮಿ, ಮಾನಮ್ಮಿ ಆಗನ ದೀಪಾವಳಿ.
ಬಂದೆ ಬಂದೆ.
ಹಾಂ, ಇದೆಲ್ಲ ವಿಧಾನ ಮನ್ಯಾಗ ಹಿರಿಯರು ಕಲಿಸ್ಕೊಡೋರು ಇರಬೇಕು. ಅದಕ್ಕೇನೈತಪ್ಪ, ನಾ ಮಾತ್ರ ನಮ್ಮ ಅತ್ತಿನೂ ಕಲಿಸಿಲ್ಲ, ನಮ್ಮ ಅವ್ವ ಕಲಿಸಿಲ್ಲ. ಅಮ್ಮ ಬಂದಮೇಲೆ ಏನಿದೆಲ್ಲ ಮಾಡೀವಿ, ಇದನ್ನೆಲ್ಲ ನೀವು ಮಾಡ್ಕೊತ ಹೋಗ್ಬೇಕು. ಮಾಡ್ಕೊತ ಹೋಗ್ತೀರಿಲ್ಲ ಮತ್ತೆ?
ಹ್ಞೂ ರೀ.
ಹಾಂ, ಅದಕ್ಕೇನೈತಪ್ಪ, ಇದು ಮಾನಮ್ಮಿ ಘಟ್ಟ ಇಳಿಸೋದು ಸರ್ಸೋದು ಇವಕ್ಕೆಲ್ಲ ವಿಧಾನಗಳದಾವು. ಅದಕ್ಕೆ ಯಾರ ಮಾನಮ್ಮಿ ಮಾಡಿದ್ರು ಇನ್ನೂ ಎಲ್ಲಾನು ಆಚರಣೆ ಮಾಡ್ಬೋದು. ಮಾನಮ್ಮಿ ಮಾತ್ರ ಒಂದು ಚೂರು ತಪ್ಪಂಗಿಲ್ಲ, ಭಾಳ ದೀಪ ಕಾಯ್ಬೇಕು ಏನಪ್ಪ ಅದಕ್ಕೆ.
ಹೋಗಿ.
ಇದು ಹಿಂಗೈತೆ ನೋಡಪ್ಪ. ಮತ್ತು ನಾನು ನೀನು ಬೆಳ್ತಾನ ಏನು ಲಾಗ್ ಮಾಡ್ಬೇಕು ಅಂಥೇಳಿ ವಿಚಾರ ಮಾಡಿದ್ನಿ ಮುಂಜಾನೆ ಏಳರಾಗ.
ಮರ್ತು.
ಎಲ್ಲ.
ಇದು ಕಂಬಳಿ ಆರ್ತಿದ್ದು ಹೇಳ್ರಿ.
ಕಂಬಳಿ ಆರ್ತಿದ್ದು ನೋಡುವ, ಆಕಿಗೆ ಬಂಗಾರ ಇಲ್ಲಿ ನೋಡಿ.
ಹಾಂ ರೀ.
ಇನ್ನು ಯಾರ ಬಂದರು ಬಂಗಾರ ಕೊಟ್ಟು ಬಂಗಾರ ತಗೋರಿ ಅಂತೇಳಿ ಆಕಿನ ತೆಳಗೆ ಇಡಬಾರ್ದು, ಬನ್ನಿ ಮಕ್ಕಳನ್ನ ಒಗಿಬಾರ್ದು. ಆಕಿಗೆ ಅದೊಂದು ಗೌರವ ಐತಿ. ನನ್ನ ಸೊಸೆ 11 ದಿನ ಪೂಜೆ ಪಾಲಿಸಿಳ.
ಯಾಕಂದ್ರೆ ತೋರ್ಸು.
ಏನು 11 ದಿನ ಪಾಲಿಸಿಳ. ಈಗ ಒಪ್ಪತ್ತು ಬಿಡಂದ್ರೆ ಬಿಡಬಾರ್ದು, ನೀವಾರ ಹೇಳ್ರಿ.
ಕಮೆಂಟ್ ಹಾಕಿ ಬೇರಿ.
ಹಾಕ್ರಿ, ಅಮ್ಮ ಹೇಳ್ದಂಗೆ ಒಪ್ಪತ್ತು ಬಿಡುವ ಇನ್ನ ಅಂತ ಅನ್ರಿ. ಇನ್ಮೇಲೆ ಮುಂದಿನ ವರ್ಷದಿಂದ ಘಟ ಸ್ಥಾಪನೆ ಎಲ್ಲ ಆಕಿ ಕರ್ಕೊಂಡ ಮಾಡ್ತೀನಿ. ಯಾಕಂದ್ರೆ ಇದೇ ವರ್ಷನ 11 ಪೂಜೆ ಹಿಡ್ದಾಳು. ಇನ್ನು ಮಾನಮ್ಮಿ ಘಟ್ಟ ಎಲ್ಲಿ ಇರ್ತಾವ ನೋಡಿ, ಅಲ್ಲೇ ಬಂದು ಆಕಿ ಪೂಜೆ ಮಾಡ್ಬೇಕು. ಮಗನ ಸಾಲಿ ಐತಿ, ಮಗಳು ಗಂಡ ಮನೆಗೆ ಹೊಕ್ಕಾಳು, ಸ್ನೇಹ ಹಡಿತಾಳು, ಅದನ್ನೇನು ಹೇಳಂಗಿಲ್ಲ. ಯಾಕಂದ್ರೆ ಘಟ ಸ್ಥಾಪನೆ ಎಲ್ಲಿ ಇರ್ತೈತಿ ಅಲ್ಲಿ ಬಂದು ಮಕ್ಕಳ ಪೂಜೆ ಮಾಡಿ ನೀನು ಉಪವಾಸ ಶ್ರೇಯಸ್ಸ ಬರೋಬ್ಬರಿ ಆಗ್ತೈತಿ.
ಪ್ರೆಗ್ನೆಂಟ್ ಆದ್ಲಂದ್ರೆ?
ಹಾಂ, ಪ್ರೆಗ್ನೆಂಟ್ ಆದ್ರೆ ಅಮ್ಮಗೆ ಡಬಲ್ ಟಿಬಲ್ ಮಾಡೋದು.
ಎಲ್ಲ ಅಕ್ಕಿ ಮಾಡೋದ, ಮತ್ತೆ ಯಾರು ಮಾಡೋದು?
ಅಕ್ಕೆ ಮಾಡೋದ್ಲ. ಅಕ್ಕೆ ಮಾಡೋದು. ಹ್ಞೂ, ಮತ್ತೆ ಎಲ್ಲ ಸುಖ ಸಮೃದ್ಧಿ ಆಕಿ ಕೊಡ್ಲಿ ಅಮ್ಮ. ಈಗ ನೋಡು, ಕೊಗಟ್ನೂರ್ಕ್ ಹೋಗಿ ಉಡಿ ತುಂಬ್ಕೊಂಬಂದ. ಏನು ನಮ್ಮ ನನ್ನ ತಾಯಿ ಬೇಡಿದ್ದ ಕೊಟ್ಟ. ಅದನ್ನ ಕೊಡಾಕ ಯಾಕೆ ತರ್ಸ್ಯಾಳಂದ್ರ, ಎಲ್ಲ ಕೊಟ್ಬಿಟ್ರೆ ನಮ್ಮ ಮುಗ್ದಾನ ನಮ್ಮ ಕೈಯಾಗ ಸಿಗಂಗಿಲ್ಲ.
ಈ ಸಲ ಹೇಳ್ಬಿಡು, ಅದನ್ನೆಲ್ಲ ನಮ್ಮ ಕತೆ ಹೇಳ್ಬೇಡ್ರಿ, ಒಟ್ಟು ಈ ಸಲ ಬೇಕಂತ ಹೇಳಿ.
ಟ್ರಿಪ್ಲೆಟ್ಸ್ ಇಲ್ಲಾಂದ್ರೆ ಇದನ್ನ.
ನಮ್ಗೆ ಎಲ್ಲ ಕೊಟ್ರೆ ಎಲ್ಲ ಕೊಟ್ರೆ ನಮ್ಗೆ ಬೇಡಾಗೈತ್ರಿ.
ಇದನ್ನ ಮುಳ್ಳು ಇಡಬಾರ್ದು ಮನ್ಯಾಗ, ಕಟ್ಟಿಗೆ ಮ್ಯಾಗ ಇಟ್ಟು ಬಂದ್ರು. ಏನು ಯಪ್ಪ ಹಿಡಿ.
ಟ್ರಿಪ್ಲೆಟ್ಸ್ ಇಲ್ಲ, ಕ್ವಾಡ್ರೆಂಟ್ಸ್ ಆಗ್ಬೇಕು. ಕ್ವಾಡ್ರೆಂಟ್ಸ್ ಒಮ್ಮೆ ಆಗ್ಬಿಟ್ರಮ್ಮ.
ಇದು ಆರತಿ ರಾಮಕ್ಕ ಯಾರು ಹೇಳು? ದಿಲೀಪ್ ಮಾಮಾರ ಮನೆ ಎದುರಿಗೆ ರಾಮಕ್ಕ ಹಾಸಿರ್ತೀವ. ಹಿಂಗೆ ಹಾಸಿಡೋಣ. ನಮ್ಮ ಮನ್ಯಾಗ ಗಟ್ಟಿ ಇದ್ದಿದ್ದಿಲ್ಲ, ನನಗರ ಗಟ್ಟಿ ಯಾವಾಗ ಬರ್ತಾವ ಅನ್ನಕಿನ. ನಿಮ್ಮ ಮನೆಗೆ ಹೋದ್ರೆ ನೀವು ಹಾಸಿರ್ತೀರ.
ಐಗಳಿಗೆಲ್ಲ ಕಂಪಲ್ಸರಿ.
ಎಲ್ಲಾರು ಹಾಸ್ತಿದ್ರ. ಅದಕ್ಕೆ ಇಲ್ಲಿ ಚಂದ್ರಿಗ್ಯಾಗ ಮಾನಮ್ಮಿ ಕಡಿಮೆ, ನಾ ಸಿಗಿವಿನ ಜೋರು ಮಾಡ್ತಾರೆ.
ನಮ್ಮೂರ ಜೋರ್ ಮಾಡ್ತಾರೆ.
ಏನು ದೀಪಾವಳಿ ಜೋರು ಮಾಡ್ತಾರೋ. ಅದಕ್ಕೆ ಮಾನಮ್ಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಬರೀ ಕೊಟ್ಟು ಕೊಟ್ಟ ಕಾಲು ನಮಸ್ಕಾರ ಮಾಡೋದ್ರಿ ಬರ ಬರ ಬರ.
ತಡ್ರಿ, ನಮ್ಮ ಬನ್ನಿ ಮುಡ್ದಲ್ರಿ.
ಅದ ಬನ್ನಿ, ನಮ್ಮ ಊರಾಗ ಬನ್ನಿ ಮುಡ್ದಿಂದ ಬನ್ನಿ ಕೊಡೋದಂತ ಎಲ್ಲಾರು.
ನಮ್ಮ ಊರಾಗ ಅಪ್ಪ ಬಿತ್ತಾಗ.
ಆತ್ ನಮ್ಮ ಊರಾಗ ಅಪ್ಪ ಮುತ್ತೆ ಬನ್ನಿ ಕೊಟ್ರು. ಈಗೆಲ್ಲ ಊರೆಲ್ಲ ಬನ್ನಿ ಅಡ್ಡಾಡೋದು ಭಾರಿ ಮಸ್ತ್ ಮಾನಮ್ಮಿ ಮಾಡ್ತಾರು ಎಲ್ಲಾರು ಹಂಗ
ಜಾತ್ರೆನ ಜಾತ್ರೆ. ಮತ್ತೆ ಎಲ್ಲಾರು ಕೂಡ ಹಬ್ಬ ಆಚರಿಸ್ತಾರ, ಯಾವ್ದು ಏನಿಲ್ಲ, ಎಲ್ಲಾರು ಕೂಡ ಆಚರಿಸ್ತಾರ.
ನಾವು ಚಂದ ಮಾಡ್ತಿದ್ರು. ನಾವು ನಮ್ಮ ಅಣ್ಣ ಎಲ್ಲರೂ ನಾವು ಸಾಲಿ ಹುಡುಗರು ಎಲ್ಲರೂ ಸೇರ್ಸಲ್ಲ. ಈಗ ಇನ್ನೊಂದು ಕಿತ್ತ ಸುಮ್ಮನೆ ಹುಡುಗರು ರೀ, ಹುಡುಗ್ಯಾರಿಗೆ ಮಾತಾಡ್ಸಕ್ಕೂ ಸಂಬಂಧ ಲೈನ್ ಹೊಡ್ಯಾಕನ ತಗೊಂಡ್ಬರ್ತಿದ್ರು.
ಅದು ಅದಕ್ಕೋಸ್ಕರ ಮತ್ತೆ ನಮ್ಮ ಊರ ಬನ್ನಿ ಹಬ್ಬ ಫುಲ್ ಫೇಮಸ್.
ಯಾಕಂದ್ರೆ ಅದಕ್ಕೆ ಉದಾಹರಣೆ ನಮ್ಮ ಅಣ್ಣಾರಿ. ಅವನು ಅವ್ರ ಮನೆ ಒಳಗೆ ಹೋಗಕ್ಕೆ ಒಂದು ಚಾನ್ಸ್ ಇಲ್ರಿ. ಅವ್ರ ಮನೆ ಒಳಗೆ ಹೋಗಾಕ ಅವ್ರ ಅವ್ವ ಅಪ್ಪ ಇದ್ರ ಬಿಡ್ತಿರ್ಲಿಲ್ಲ. ಅದ ಬಂಗಾರ ಕೊಡಕ್ಕೆ ಎಲ್ಲ ಹುಡುಗರು ಹೋಗಿದ್ದ, ಅವ್ರ ಜೊತೆಗೆ ಇವನು ಹೋಗಿದ್ದ. ನನಗೇನಿಲ್ಲ, ನಾ ರಾಜನಾಂಗತೆ ಎಲ್ಲ ಕಡೆ ತಿರ್ಗಾಡ್ತಿದ್ನಿ. ಅವ ಅದ ಬಂಗಾರ ನೆಪದಾಗ ಹೋಗಿ ಈಕಿ ಗಟ್ಟಿ ಹಿಂಗ ನಾವು ನೀವು ಬಂಗಾರ ಕೊಟ್ಟು ಹಿಂಗೆ ಬಂಗಾರದಾಗ ಹಿಂಗೆ ಮಾಡಿ ಹಿಂಗೈತ್ರಿ, ಹಿಂಗೆ ನಡೀತಾವ್ರಿ. ಆಮೇಲೆ ಇವ್ರದ್ದು ಏನೋ ಬಂಗಾರದ ನನಗೆ ಗೊತ್ತಿಲ್ಲ.
ಇಲ್ಲ, ಬಂಗಾರದ ನನ್ನ ಗಂಡನ ಗಟ್ಟಿ ಕೇಳ.
ಯಾಕೆ ಬಂಗಾರದ ಗೊತ್ತಿಲ್ಲ?
ಇಲ್ಲ, ಒಂದ್ ನಿಮಿಷ ನಾ ಹೇಳಿಂದ ಅಪ್ಪಾಜಿ ಕೇಳು.
ಯಾಕ್ರಿ?
ನೋಡ್ರಿ, ಅವ್ರು ಮಕ್ಕಳ ಈಗಿಂದೇನ ಜನರೇಷನ್ ಹಂಗೈತಿ, ಹಂಗ ಮಾತಾಡ್ತಾರ. ಮಾನಮ್ಮಿ ಅಂದ್ರ ನೋಡ್ರಿ, ಯಾರ ಶತ್ರುಗಳು ಇರ್ತಾರ ಎಲ್ಲಾರು ಬೆರೆಯುವಂಥದ್ದು ಒಂದಿದು ಪದ್ಧತಿ. ಇವ್ರು ನನ್ನ ಮಕ್ಳ ತಮಗ್ ತಿಳಿದಿದ್ದ ಅಂತಾರ. ಅದೆಲ್ಲ ಈಗಿನ ಹುಡುಗರಿಗೆ ಇಷ್ಟ ಆಕತಿ. ಅವ್ರು ಮಾತಾಡೋದಕ್ಕೂ ನಾವು ಮಾತಾಡೋಕ್ಕೂ ಎಂಥ ಶತ್ರು ಇದ್ರು ಮಾನ ಮ್ಯಾಗ ಅವ್ರ್ ನೋಡಿ ನಾವು ನೀವು ಬಂಗಾರ ಆಗಿರು. ಎಷ್ಟ ಜಗಳ ಆಡಿದ್ರು ಕೂಡುವಂಥ ವಿಧಾನ ಹಬ್ಬ ಇದು. ದೀಪಾವಳಿಗೂ ಬರೋದಿಲ್ಲ.
ಅವ್ರದಾದ್ಮೇಲೆ ನಂದೊಂದು ಐತಿ, ನಾವೊಂದು.
ಹೇಳ.
ಹೇಳ್ರಿ.
ನಮ್ದು ಹೇಳ್ತೀನಿ ಕೇಳ್ರಿ. ನಮ್ಮ ಅಪ್ಪನ ಪರಿಸ್ಥಿತಿ ಆಮೇಲೆ ನಮ್ಮ ಆಯಿ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ರೀ, ಈ ಬೆಂಗಳೂರದಿಂದ ಗಾಡಿ ಎದಕ್ಕೆ ಬಂದೈತಿ,
ನಾ ಅದ್ನ ಹೇಳಕತ್ತೀನಿ, ಅದ್ನ ಸತ್ಯವಾಗೂ ನಾ ಅದನ್ನ ಹೇಳಕತ್ತೀನಿ.
ಎದಕ್ಕೆ ಹೋಗ್ಕಾರ ಅನ್ನುವಂಥ ಫೀಲ್ ನಮ್ಮ ಅಪ್ಪನ ಮಕ ತೋರ್ಸ್ರಿ. ಸರಿ, ಸರಿ,
ನಾ ಇದನ್ನ ಸತ್ಯ ನೋಡ್ರಿ, ನನ್ನ ಮನಸ್ಸು ಅವನ ಮನಸ್ಸು ಅದನ್ನ ಹೇಳಕ ನಾ ಒಂದ್ ಹೇಳ್ತೀನಿ. ಅವ್ನ ಮಕ ಎದಕ್ಕೆ ಹಿಂಗಾಗೈತೆ ಅಂದ್ರೆ ರೀ, ಒಂದು ಎರಡು ಆಮೇಲೆ ಈಗ ಸ್ನೇಹ ಮೇನ್ ಕಾಡಂಗಿಲ್ಲ ಆಕಿಗೆ. ಈಕಿ ಮಾಡ ಮೇನ್ ಕಾಡಕ್ಕಿ, ನಮ್ಮ ಅಣ್ಣ ಒಬ್ಬ ಮೇನ್ ಕಾಡವ. ಯಾಕಂದ್ರೆ ಇವ್ರಿಬ್ರು ಇದ್ರ ನಮ್ಮವ್ವ ಮರ್ತ ಬಿಡ್ತಾಳ.
ಯಾವ್ದ್ರಿ?
ಹೆಂಗ್ ಕಾಡೋದಂದ್ರಿ, ಇವ್ರಿಬ್ರು ಇದ್ರಂದ್ರ ನಮ್ಮವ್ವ ಅವನು ಮರಿತಾಳ, ನನ್ನ ಮರಿತಾಳ, ಎಲ್ಲಾರನು ಮರಿತಾಳ. ಬರೀ ಮೊಮ್ಮಗ ಇವ. ಯಾಕಂದ್ರೆ ಇವ್ರು ಸ್ವಲ್ಪ ಊಟ ಗೀಟ ಎಲ್ಲ ಕಡಿಮೆ ತಿಂತಾರ, ಸ್ವಲ್ಪ ಸೂಕ್ಷ್ಮ ಅದಾರ. ನಾವು ಹಂಗಿಲ್ಲ, ಕತ್ತಿ ತಿನ್ನಂಗೆ ಹಾಕಿ ಕಲ್ಸ್ಕೊಂಡು ತಿಂದ್ಬಿಡ್ತೀವಿ. ಇವ್ರಿಗೆ ಅದ್ ನಡೆಯಂಗಿಲ್ಲ. ಇವ್ರಿಗೆ ಬಿಸಿ ಬಿಸಿ ರೊಟ್ಟಿ ಅವೊಂದು ಸ್ವಲ್ಪ ಒಂದು ಇವು ಅದಾವ ಒಂದು ಕೆಲವೊಂದು.
ಚಪಾತಿ ಮಾಡಿ 4 ದಿನ ಆತು.
ನೋಡಲ್ಲ, ಚಪಾತಿ ಮಾಡಿ.
ರೀ, ಮಾನಮ್ಮಿ ಬಗ್ಗೆ ಹೇಳ್ರಿ.
ಹಂಗೆ ಅನ್ಕೋಬೇಡ್ರಿ.
ಮಾನಮ್ಮಿ ಬಗ್ಗೆ
ಹುಗ್ಗಿ ಹೋಳ್ಗಿ ಎಲ್ಲ ಆಗೈತ್ರಿ.
ಉಗ್ಗಿನ ತಿನ್ನಂಗಿಲ್ರಿ. ಉಗ್ಗಿನ ತಿನ್ನಂಗಿಲ್ಲ.
ಮಧ್ಯಾಹ್ನ ತಿಂದ್ರಲ್ಲ ಮತ್ತ.
ಮತ್ತೆ ನಿರ್ವಾಹ ಮತ್ತೆ ಏನ್ ಮಾಡೋದು?
ಈಗ ಅನ್ನ ಸಾಂಬಾರ್ ಅಟ್ಟ ಕೊಡ್ತಿರ್ತಾರ.
ಇಂಥ ಪಾಯಿಂಟ್ ಅದ. ಅದಕ್ಕೆ ನಾವ್ ಯಾರು ಇದ್ರ ಹಂಗೇನಿಲ್ಲ.
ಇನ್ನೊಂದ್
ಮಕ್ಕಳಂತ ಅಂದಿಲ್ರಿ ಅವ.
ನಮ್ಮ ಶಿರು ಇದ್ರ ಏನೇನೆಲ್ಲ ಕರೆಕ್ಟ್ ಇರ್ತಾವ ಹೇಳ್ರಿ. ನನ್ನ ಗಂಡ ಒಳಗೆ ಬರಂಗಿಲ್ಲ, ನಾನು ಅವ್ನ
ನಾರ ಇದ್ದಾಗ ಎಲ್ಲಿ ಬರ್ತಾರ ಬಿಡ್ರಿ.
ನಮ್ಮ ಸ್ನೇಹ ಇದ್ರೆ ಎಲ್ಲ ಚಲೋ ನಡಿತೈತಿ. ಆಕಿ ಒಂಥರ ಸ್ಟ್ರಿಕ್ ಬಾಯ್ ಅದ, ಬಾಯ್ ಅಲ್ಲ, ಸ್ಟ್ರಿಕ್ ಗರ್ಲ್ ಅದಾಳು.
ಗರ್ಲ್.
ಅದಕ್ಕೆಲ್ಲ ಆಕಿ ಲಘು ಹೋಗ್ಲಿ ಅಂತ ನಾವು ಬೆಂಗಳೂರು ಕಳಿಸ್ಬಿಡ.
ಎಸ್ಪೆಷಲಿ ನಮ್ಮ ಮನ್ಯಾಗ ನೋಡ್ರಿ.
ಈಗ ನಾ ಹೇಳ್ತೀನಿ ಕೇಳಿ. ನಮ್ಮ ಅಪ್ಪನ ಬಿಡ್ರ, ಸಣ್ಣ ಕೂಸ್ರ ನಮ್ಮ ಮಾಯ ಅಂಜಾಳ್ರಿ.
ನಾನು ಹೆಂಡ್ತಿನ ಒಂದಿರ್ ತಗೋತೇನ್ರಿ ನಾ, ಬರೀ ಇವ್ರದ ತಗೋತಾರ, ನಾನು ಹೆಂಡ್ತಿನ ತಗೋತೇನ್ರಿ ನಾ ಇದ್ರಾಗ. ಹಾ, ಹೇಳು. ಚಿನ್ನದ ಅರಮನೆಯ ಚಿನ್ನ ನೀನು. ಅಯ್ಯೋ.
ಇದಕ್ಕ ನೋಡ್ರಿ, ನನಗೂ ಅವ್ರಿಗೂ ಇರೋ ವ್ಯತ್ಯಾಸ ಐತಿ.
ನಾ ಎಷ್ಟು ಚಂದ ಪ್ರೀತಿಯಿಂದ ಹಾಡತ್ತೀನಿ. ಹಚ್ಚ ಹಚ್ಚ ಅನ್ನತ್ತ ನಾನು ನೋಡಿ ಓಸುಗಿದ್ರಲ್ಲ ಮರ ಇವ್ರು.
ಅಪ್ಪಾಜಿ, ಮಾನಮ್ಮಿನ ಹೇಳ ಈಗಳಾಗಿಂದ.
ತಡಿ ನಮ್ಮ ಅಪ್ಪಾಜಿ ಹೇಳ್ರಿ, ಮಾನಮ್ಯಾಗ ನೀವು ಹೆಂಗ?
ಏ, ನಮ್ಮಲ್ಲಿ ಮನೆ ಬೇರೆ ಬಿಡಪ್ಪ, ಇಲ್ಲೇನ್ ಮಾಡ್ತಾರೆ ಮನೆ?
ಹೆಂಗ್ ಮಾಡ್ತಿದ್ರ ಈಗಳ್ಯಾಗ?
ಎಲ್ಲ ಊಟ ಮಕ್ಕಳು ಆಯ್ತು ಮಂದಿ. ನಮ್ಮಲ್ಲಿ 12 ತನಕ ಮನೆ ಮನೆ ಎಬ್ಬಿಸಿ ಕೊಡ್ತಾರೆ ಬಂಗಾರ.
ಯಾವಾಗಿನ ಚಲೋ ಮಾಡ್ತಾರೆ? ಎಲ್ಲಿಂದ ಚಲೋ ಮಾಡ್ತಾರೆ?
6 ಗಂಟೆಗೆ ಚಾಲು.
ಎಲ್ಲಿಂದ?
ಅಪ್ಪ ಮತ್ತೆ ಗುಡಿಯಿಂದ.
ಹಾಂ, ಅಪ್ಪ ಮತ್ತೆ ಗುಡಿಗೆ ಹೋಗಿ.
ಮೊದಲು ಎಲ್ಲಾ ದೇವ್ರು ಕೊಡುದು, ಹಿಂದಾಡಿ ಮನೆ ಕೊಡುದು.
ಚಲೋ ಮಾಡೋದು.
ಹಾ, ರಾತ್ರಿ 12 ಗಂಟೆಗೆ ಮಕ್ಕಳು.
ನಿಮ್ಮ ಜಮ್ಕಂಡಾಗ ಹೆಂಗ್ ಮಾಡ್ತಾರೆ ಚಿತ್ರದುರ್ಗದಾಗ ಜಮ್ಕಂಡಾಗ?
ನಮ್ಮ ಚಿತ್ರದುರ್ಗದಾಗಿದೆ, ನನಗೆ ಎಂದೂ ಗೊತ್ತಿಲ್ರಿ ಇದು. ಜಮ್ಕಂಡಾಗ ಕಡಪಟ್ಟಾಗ ಮಾಡ್ತಿದ್ದೆ ರೀ. ಸಣ್ಣ ಸಣ್ಣ ಹುಡುಗಿಯರೆಲ್ಲ ಚಂದ ಚಂದ ಸೀರೆ ಹಾಕೊಂಡು ಅವ್ರು ನೋಡಿ, ಯಪ್ಪ ನಾ ಯಾವಾಗ ಹಾಕೋತೀನಿ ಹಿಂಗೆ ಆತಿದಿ. ಈಗ ನಮ್ಮ ಅತ್ತೆ ಎಲ್ಲ ಮಸ್ತ್ ಮಸ್ತ್ ಕೊಡ್ಸ್ಯಾರ, ಹಾಕೊಂಡು ನಾನು ಅಡ್ಡಾಡ್ತೀನಿ.
ಹಾಂ, ಬಂಗಾರ ಕೊಟ್ಟ ಬಂಗಾರ, ಮಾನವ್ಯಾಗ ಬಂಗಾರ ಕೊಟ್ಟ ಏನಾಯ್ತು? ಸಾಂಗ್ ಬರತ್ತಲ್ಲ ಮರ.
ಯವ್ವ.
ಗೆಜ್ಜಿಯ ಮೇಳ ಮಾಡಿ
ಬಾ ಶುರು.
ಬಂದೆ ಅಮ್ಮ ಕೊಡ್ರಿ.
ಬನ್ನಿ ಮುರದ ಬಂದೀದಿ ನಾ ಏನೋ ಬರತ್ತವ ಮರೆ ಸಾಂಗ್ ದವ್ ಮಾಡಿ ಬಂಗಾರ ಕೊಡಾಕ ಏನೋ ಬರತ್ತವ ಮರೆ. ಅದು ನನ್ನ ಕಾಲಿಗ ಬಿದ್ದದ ನೆನಪಿಲ್ಲವೇ ಗೆಳತಿ, ನೆನಪಿಲ್ಲವೇ,
ಬಂಗಾರ ಕೊಡು ಪಟ ಪಟ. ಶಶಿ.
ಮರಿದಿಲ್ಲವೇ ಗೆಳತಿ. ಈಕಿಗೆ ಯಾಕೆ ಮುಟ್ಟಂಗಿಲ್ಲ? ಹಾಂ, ತಡಿ, ನಾನು ಲಾಗನ್ನು ಬಂದ್ ಮಾಡುವೆ, ಯಾಕಂದ್ರೆ ಬಂದ್ ಮಾಡೋದು ಬೇಡ.
ಬಂದ್ ಮಾಡ್ಬೇಡ.
ಇರ್ತಾಯಿ ನಾ ಹೇಳ್ತೇನೆ.
ತಡಿ, ನಾ ಹಿರಿಯ ಅಂತ ಚಂದ ಕೊಡ್ತೀನಿ.
ಸರಿ.
ಅವ್ವ ಹಿರಿಮ್ಯಾ ಹಿರಿಯಾವ.
ತೋಸ್ನೆ.
ನಮಸ್ಕಾರ ಮಾಡ್ಲಾ?
ತೋಸ್ನೆ.
ನಾವು
ಬಂಗಾರ.
ನೀನ ಮನಸ್ಸು ನಮಸ್ಕಾರ ಮಾಡ್ಬೇಕು.
ಬರ್ರಿ ಹಿಡಿ ಏಯ್.
ಅಪ್ಪಾಜಿ.
ನಿಂದ್ರಿಲ್ಲೇ, ಇಬ್ರು ನಾ ಮಗು ಕೊಡ್ತೀನಿ ತಾಯಿಗೆ.
ತಾಯಿ.
ತಾಯಿಗೆ.